ಕಾಕೋಳು ವೈಪು. ಕಣ್ ತುಂಬ ನೀರು ಬಾಯಿ ತುಂಬ ಬೀರು, ಕಣ್ ತುಂಬ ನೀರು ಬಾಯಿ ತುಂಬ ಬೀರು, ನಿಜವಾಗ್ಲು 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 ಬಾರು ಗಂಡಾಕ್ತವರು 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 ಗಂಡಾಕ್ತವರು. ಏ ಯಾವನೋ ನೀನು? ಅಲ್ಲ, ನೋಡಕ ಎಷ್ಟು ಸುದ್ದಿ ಎಷ್ಟು ಚಂದ ಕಾಣಕತ್ತಿ, ಆದ್ರೂ ಕೈಯಾಗ ಬಾಟ್ಲಿ ಹಿಡ್ದಿಯಲ್ಲ ಯಾಕ? ಈ ವಯಸ್ಸಿನಾಗ ಕುಡಿಯಾಕತ್ತಿಲ್ಲ, ಅಂತದ್ ಏನಾಗೈತಿ ನಿನಗ ಅಂತೀನಿ.
ಏ ಹುಡುಗಿ, ಕೈಯಾಗ ಬಾಟ್ಲಿ ಹಿಡ್ದನಂತ ಏನಾರ ಮಾತಾಡ್ಬೇಡ. ನಮ್ಮಂತ ಹುಡುಗರ ಕೈಯಾಗ ಬಾಟ್ಲಿ ಹಿಡ್ಕೊಂಡ ಸಾಯಾಕ ಹೊಕ್ಕಾರಂದ್ರ ಅದನ್ನೇನು ತಪ್ಪು ಕಲ್ಪನ. ನಮ್ಮಂತ ಹುಡುಗಿಯರ ಸಾತ್ರ ನಿಮ್ಮಂತ ಹುಡುಗಿಯರ ಗತಿ ಹೆಂಗ? ಮತ್ತ ನಮ್ಮಂತ ಹುಡುಗರ ಹಿಂಗ ಕುಡಿಬೇಕಾದ್ರೆ ನಿಮ್ಮಂತವ್ರ ಕಾರಣ.
ಏ ಯಾಕ ಹೆಂಗೈತಿ ಮೈಯಾಗ ಅಂತೀನಿ. ಅಲ್ಲ, ನೀವು ಕುಡಿದ್ರ ಸಾಯಕ ನಮ್ಮಂತವ್ರು ಯಾಕ ಕಾರಣ?
ಹೌದು, ಮತ್ತ ಮೊದಲ ಕಣ್ಣು ಸೊನ್ನೆ, ಕೈ ಸೊನ್ನೆ, ಬಾಯಿ ಸೊನ್ನೆ ಮಾಡಿ ಕರ ಅಲ್ಲಿ ಬಾ ಇಲ್ಲಿ ಬಾ ಅಂತ ಹೇಳಿ ನಮ್ಮನ್ನ ಕರೆಸಿ ನಮ್ಮ ಕೈಲಿ ಏನು ಮಾಡಿಸ್ಕೋಬಾರ್ದೆಲ್ಲ ಮಾಡಿಸ್ಕೊಂಡ ಮ್ಯಾಲ ನಮಗಿಂತ ದೊಡ್ಡ ಮನೆ ಹುಡುಗ ಸಿಕ್ಕರೆ ನಮಗ್ ಕೈ ಕೊಡ್ತೀರಿ.
ಆ
ಏ ಹುಡುಗಿ, ಈ ಬಾಟ್ಲಿ ಐತೆ, ಈ ಬಾಟ್ಲಿ ಹಂಗಲ್ಲ, ಒಮ್ಮೆ ನಂಬಿ ನಮ್ಮ ಕೈಯಾಗ ಬತ್ತು ನಮ್ಮ ಜೀವ ಇರುವವರೆಗೂ ಇರ್ತೈತಿ ಅದು.
ಏ ಏ ಬಾಯ್ ಬೀಗಡ ಮಾತಾಡ ಸ್ವಲ್ಪ ಮತ್ತೆ.
ಏ ಹುಡುಗಿ, ನಿನಗ ಅನ್ನಕಾರ ನಾ ಏನೇನೆ, ನೀ ಬಾಟ್ಲಿ ವಿಷಯ ಕೇಳ್ದಿ, ಅದಕ್ಕಾಗಿ ನಾ ಹುಡುಗರ ಜಾತಕ ಹೇಳಿನಿ.
ಏ ಕಲ್ಲು, ಮೊದಲು ಎಷ್ಟು ಸುದ್ದಿದ್ದಿ, ಆದ್ರ ಈಗ ಯಾಕೆ ಹಿಂಗಾದಿ ಅಂತೀನಿ. ಈ ಯಾಕೆ ಕುಡಿಯಾತೀಯ?
ಏನ್ ಮಾಡ್ಲಿ ಕಮಲಿ, ಇತ್ತಿತ್ಲಾಗ ನನ್ನ ಪ್ರೀತಿ ಕಡಿಮೆ ಮಾಡಿ ಆ ಮಲ್ಯಾಣ ಸಂಘ ಜಾಸ್ತಿ ಮಾಡಾಕತ್ತಿಲ್ಲ, ಅದಕ್ಕ ಇದನ್ನೆಲ್ಲ ಮರಿಬೇಕಂತ ಕುಡಿಯಾಕತ್ತೇನ.
ಏ ಕಲ್ಲು ಮಾವ ನೋಡ, ಆ ಮಲ್ಲು ಮೊದ್ಲಿಂದ ಪರಿಚಯ ಅಷ್ಟ, ಅದಕ್ಕ ಅವನ್ನ ಹಚ್ಕೊಂಡೇನಿ. ನೀನೋ ನನ್ನ ಜೀವ.
ಹೌದಾ? ಇದು ಕರೆ ಕರೆನಾ ಮತ್ತ?
ಹೌದು ನನ್ನ ಮಾವ, ಮುಂದಿನ ಕೊಡ್ಲಿಕ್ಕಾವ ನೀ ಅಂದ್ರ ಬಹಳ ಜೀವ, ಜೀವಕ್ಕೆ ಜೀವನ ಕೊಡ್ತೀನೋ ರಾಜ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆಗಿರುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆಗಿರುವೆ. ಈ ಲೋಕ ಮರೆಯದೆ ನಡೆಯುವ ಹೊಸ ಇತಿಹಾಸವ ಎಲ್ಲ ನಾ ಬರೆಯುವೆ. ಜೀವ ಹೋಗು ತನಕ ಜೊತೆಗಿರುವೆ, ಜೀವಕ್ಕೆ ಜೀವ ಕೊಡುವೆ.
ಹೋಗು ತನಕ ಜೊತೆಗಿರುವೆ. ನೋಡೋ ಕಲ್ಲು ಮಾವ, ಇನ್ ಮೇಲಿಂದ ಕೊಡೋದಿಲ್ಲ ಅಂತ ನನ್ನ ಕೈ ಮುಟ್ಟ.
ಏ ಹುಡುಗಿ, ಏನು ಒಟ್ಟ ಕುಡಿಯೋದಿಲ್ಲ, ನಾ ಇವತ್ತಿಗ ಬಿಟ್ಟು ಬಿಟ್ಟು ನೋಡ ನಾ ಕುಡಿಯೋದ. ಕಮಲಿ, ಹಂಗಾದ್ರ ನಾನು ಒಂದ್ ಸ್ವಲ್ಪ ಕೆಲಸ ಐತೆ, ನಾ ಬರ್ಲ ಏನ?
ಹಾಗಾದ್ರೆ ಹೋಗ್ಬಾರೋ ನನ್ನ ಮಾವ.
ಕಮಲಿ, ನಾ ಹಂಗಾದ್ರ ಹೋಗಿ ಬರ್ತೇನ. ಯಾ ಟಾಟಾ ಬಾಯ್.
ಟಾಟಾ ಬಾಯ್ ಬಾಯ್. ಇದೇನಪ್ಪ ಇದು, ಇತ್ತಿತ್ಲಾಗ ಬುಡ್ಬುಡಿಕೆ ಬರತನ? ನನ್ನ ಭವಿಷ್ಯ ಏನೈತಂತ ಕೇಳಿದ್ರಾಯ್ತು.
ಗೊಂಬೆಯ ಸೋನು ಮ್ಯಾಲೆ ಕೊಂಡೋಣ ನಮಗೂ ನಿಮ್ಗೂ ಮ್ಯಾಲೆ ಸುನ್ನನು. ಗೊಂಬೆಯ ಸೋನು ಮ್ಯಾಲೆ ಕೊಂಡೋನು ನಮಗೂ ನಿಮ್ಗೂ ಸೂರ್ಯತವನೇ. ಗೊಂಬೆಯ ಸೋನು ಮ್ಯಾಲೆ ಕೊಂಡೋನು ನಮಗೂ ನಿಮ್ಗೂ ಮ್ಯಾಲೆ ಸುನ್ನದು.
ತ್ಯಾಜ ಕಟ್ಟಿಸಿದ ತಾಜ್ ಮಹಲನ್ನು ಪ್ರೀತಿಯ ನೆನಪಿಗಾಗಿ, ಕಲೆ ಕಥೆಯನ್ನು ಬರೆದ ಈ ಕಲೆಯನ್ನು ತೋರಿಸೋದಕ್ಕಾಗಿ ನಾನು ಈ ವೇಷವನ್ನು ಧರಿಸಿದೆ ಕಮಲಿ ಸಲುವಾಗಿ. ಕೆಂಪು ಮೋತಿ ಹೆಣ್ಣ ನಡಾಯ್ತಿ ಬಾಳ ಸಣ್ಣ, ಕುಕ್ಕಿದಾಗ ಆಗ್ತೈತಿ ನನಗ ಕಣ್ಣ, ನುಡ್ದೈತಿ ನುಡ್ದೈತಿ ಹಾಳೈತಿ ನುಡ್ದೈತಿ.
ಓಹೋ, ಬನ್ರಿ ಬುಡ್ಬುಡ್ಕ್ಯರ, ನಿಮ್ಗೋಸ್ಕರ ದಾರಿ ಕಾಯತೀನಿ. ಅದ್ ಹೋಗ್ಲಿ, ನಮ್ಮ ಊರಾಗ ಹಲಕ್ಕಿ ಏನಂತ ನೋಡ್ತೈತಿ ಸ್ವಲ್ಪ ಬಿಡಿಸಿ ಹೇಳ್ತೀರೇನು?
ನಿನಗೆ ಎದುರಿಗೆ ಒಂದ ಹುಡುಗಿ ಸಿಗ್ತೈತಿ, ಆ ಹುಡುಗಿಗೆ ಒಂದ ವರ ಸಿಗ್ತೈತಿ ಅಂತ ಹೇಳ್ತಿ ನೋಡ್ತಾಯಿ.
ಹೌದೇನ್ರಿ? ಹಾಗಾದ್ರೆ ನಾ ಇಲ್ಲಿ ನಿಂತಿದ್ದಿಲ್ಲ, ನನಗೆ ಯಾವ ವರ ಸಿಗ್ತ ಸ್ವಲ್ಪ ಹೇಳ್ತೀರೇನು?
ಸಮಾಧಾನ ಮಾಡ್ಕೋ ಪೂರಿ, ಸಮಾಧಾನ ಮಾಡ್ಕೋ. ನೋಡು, ನಿನ್ನ ಜಾತಕ ನಾ ಹೇಳ್ಬೇಕಾದ್ರೆ ನಿನ್ನ ಸ್ವಲ್ಪ ಎಬಿಸಿ ಕೊಡ್ಬೇಕಾಗ್ತೈತಿ.
ಹಾ ಬುಡ್ಬುಡ್ಕ್ಯರ,
ಅದನ್ನ ನಾನಾಟ ಕೈಯಾಡಿಸಿ ನೋಡ್ಬೇಕಾಗ್ತೈತಿ.
ಹಾಗಾದ್ರೆ ಏನ್ರಿ ಅದು? ನಾ ಏನ ಕೊಡಬೇಕು?
ಕೈ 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 ಕೊಡ್ಬೇಕು.
ಕೈನಾ? ಯಾಕ ಹಂಗ ಹೇಳಿದ್ರ ಆಗಂಗಿಲ್ಲೇನು?
ಇಲ್ಲ, ಸ್ವಲ್ಪ ಕೈ ಆಡಿಸಿ ಹೇಳ್ರ ಚಲೋ ತಂಗ ಕಾಣ್ತೈತಿ. ಅದ ಧೂಳ್ ಕೂತಿರ್ತೈತಿ, ಅದಕ್ಕೆ ಒಟ್ಟ ಕಾಣುದಿಲ್ಲ ಅದ.
ಹೋಗ್ ಹೋಗ್ಲಿ ಬಿಡ್ರಿ, ನನ್ನ ಕಂಟಕ ಪರಿಹಾರ ಆಗುವಂಗ ಬಿಡಿಸಿ ಹೇಳ್ಬಿಡ್ರಿ.
ಆಹಾ ಆಹಾ ಆಹಾ.
ಏ ಏನ್ರಿ ಬಿಡ್ಬಿಡ್ಕ್ಯಾರ, ಒಮ್ಮೆ ಹೆಣ್ಮಕ್ಳ ಕೈ ಮುಟ್ಟಿರೋ ಇಲ್ಲ ಅಂತೀನಿ.
ಇಲ್ಲ, ಅಲ್ಲಿ ಹಿಂದ್ ಹಿಚ್ಕಿದ್ರ ಮುಂದ ಎಲ್ಲ ಎದ್ದು ಕಾಣ್ತೈತೆ ನರ್ದಾಗ.
ಏನ್ರಿ ಅದು?
ನಿಮ್ಮ ಜಾತಕ ನೋಡ್ತಾಯಿ, ನಿನಗೊಂದ ಕೊರತೆ ಕಾಯಾಕತೈತಿ ನೋಡ್ತಾಯಿ.
ಏನ್ರಿ ಅದು?
ನಿನಗೆ ಎರಡು ಹುಡುಗರ ಗಂಟ ಬಿದ್ದಾವ, ಅದ ಕರೆ ಆದ್ರ ಕರೆ ಐತೆ ಅಂತ ಹೇಳು, ಸುಳ್ಳಿದ್ರ ಸುಳ್ಳೈತೆ ಅಂತ ಹೇಳು.
ಇದೆಲ್ಲ ಕರೆನ ಐತಿ.
ಮುಂದ ಅದಕ್ಕೆ ಏನ್ ಮಾಡ್ಬೇಕ್ರಿ?
ನೋಡ್ತಾ ನೀ ಮಲ್ಯಾಣ ಮದುವೆ ಆದಂದ್ರ ನೀನು ರೊಟ್ಟಿ ತುಪ್ಪದ ಬಿದ್ದೈತಿ ಅಂತ ತಿಳ್ಕೊಬೇಕು.
ಅದಕ್ಕೆ ಏನ್ ಮಾಡ್ಬೇಕು ಕಲ್ಯಾಣ್ ರೀ?
ಕಲ್ಯಾಣ ನೋಡುವ ರಾತ್ರಿ ಆಗ್ಲಿ ಹೊಡಿತಾನೋ ಅವನು ಬಡ್ತಿ ನೀ ತಡಿಯುದಿಲ್ಲ. ಯಾಕಂದ್ರ ಆ ಮಗ ಊರ್ ಬಿಟ್ಟಂದ್ರ ಒಟ್ಟ ಸನೇಕ ಹಾಯುದಿಲ್ಲ. ಅದು ಅಲ್ಲದ ಅವ್ರ ಅಕ್ಕನ ಮಗಳನ್ನ ಅವಂಗ ಗಟ್ಟಿ ಮಾಡಿದಾರ. ಇನ್ನು ನಿನ್ನ ತಗೊಂಡು ಏನ್ ಮಾಡವ? ಅದಕ್ಕ ಮಲ್ಯಾಣ ಮದುವೆ ಆಯ್ತ ನಿಂದ ಬರೋಬ್ಬರ ಆಯ್ತೈತಿ ಅಂತ ಹೇಳಿನಿ.
ಅದ್ ಹೋಗ್ಲಿ ಬಿಡ್ರಿ, ಅದೆಲ್ಲ ನನ್ಗ ಆದಂತ ಬೇಕಾಗಿಲ್ಲ. ನೀವ್ ಎಲ್ಲಿ.